ಸ್ನೇಹಿತರೆ ನಮಸ್ಕಾರ, ತಮ್ಮೆಲ್ಲರಿಗೂ ಕೂಡ SR classes YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ಹಿಂದೆ ಕಳೆದ ವಿಡಿಯೋಗಳಲ್ಲಿ ತಿಳಿಸಿರುವಂತೆ ಮೇ ತಿಂಗಳ ಮೊದಲ ವಾರದಲ್ಲಿ ತಮಗೆಲ್ಲ ಟೆಸ್ಟ್ ಸೀರೀಸ್ ಆರಂಭ ಮಾಡ್ತೀವಿ ಅಂತೇಳಿ ಮಾತು ಕೊಟ್ಟಿದ್ದೀವಿ. ಅದರಂತೆ ಇಂದು ಟೆಸ್ಟ್ ಸೀರೀಸ್ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಅದರಲ್ಲಿ ಟೈಮ್ ಟೇಬಲ್ ಇದೆ ಮತ್ತು ಟೆಸ್ಟ್ ಸೀರೀಸ್ಗೆ ಸಂಬಂಧಿಸಿದ ಕೆಲವೊಂದು ಮಾಹಿತಿಯನ್ನು ನಾನು ಇಲ್ಲಿ ಕೊಡ್ತಾ ಹೋಗ್ತೀನಿ. ಅದಕ್ಕೆ ಸಂಬಂಧಿಸಿದಂತೆ ನೀವು ಪ್ರಿಪೇರ್ ಆಗ್ತಾ ಹೋಗ್ಬೋದು. ಕೊನೆಯಲ್ಲಿ ತಾವೊಂದಿಷ್ಟು ಸಲಹೆಗಳನ್ನು ನಮಗೆ ನೀಡ್ಬೋದು. ಅದರ ಪ್ರಕಾರ ನಾವು ಟೆಸ್ಟ್ ಸೀರೀಸನ್ನು ನಾಳೆಯಿಂದ ಸ್ಟಾರ್ಟ್ ಮಾಡ್ತಾ ಹೋಗ್ತೀವಿ. ಈಗ ನಾವು ನೇರವಾಗಿ ಕ್ಲಾಸ್ಗೆ ಹೋಗೋದಾದರೆ, ಮೊದಲನೇದಾಗಿ ಟೆಸ್ಟ್ ಸೀರೀಸ್ ಸಂಬಂಧಪಟ್ಟಿದ್ದು PST, GPSTR, HSTR, TET ಮತ್ತು ಎಲ್ಲ ವಿಷಯಗಳು, ಈ ನಾಲ್ಕು ಪರೀಕ್ಷೆಗಳ ಎಲ್ಲ ವಿಷಯಗಳ ಬಗ್ಗೆ ಟೆಸ್ಟ್ ಸೀರೀಸ್ ಆರಂಭ ಮಾಡ್ತಾ ಹೋಗ್ತೀವಿ. ಅದು ಹಂತ ಹಂತವಾಗಿ ನಡೀತಾ ಹೋಗುತ್ತೆ. ಒಂದೇ ದಿನದಲ್ಲಿ ಎಲ್ಲ ಟೆಸ್ಟ್ ಸೀರೀಸ್ ಆಗಲ್ಲ, ಬಟ್ ಸ್ವಲ್ಪ ಸಮಯಾವಕಾಶವನ್ನು ನೋಡಿಕೊಂಡು ನಾವು ಎಲ್ಲ ವಿಷಯಗಳ ಟೆಸ್ಟ್ ಸೀರೀಸನ್ನು ಆರಂಭ ಮಾಡ್ತಾ ಹೋಗ್ತೀವಿ. ಮೊದಲಿಗೆ ಟೆಸ್ಟ್ ಸೀರೀಸ್ ಯಾವಾಗಿನಿಂದ ಆರಂಭ ಅಂತೇಳಿ ನೋಡೋದಾದರೆ, ಮೇ ತಿಂಗಳ ಮೊದಲ ವಾರದಿಂದ ಅಂತೇಳಿ ನಾವು ಈಗಾಗಲೇ ಹೇಳಿದ್ವಿ. ಅದರ ಪ್ರಕಾರ ಫಸ್ಟ್ ಟೆಸ್ಟ್ ಬಂದ್ಬಿಟ್ಟು 4/5/2025ರಂದು ನಡೆಯುತ್ತೆ. ಅಂದರೆ ನಾಳೆ 4/5/2025ರಂದು ಮೊದಲ ಟೆಸ್ಟ್ ಆರಂಭ ಆಗುತ್ತೆ. ಅದಾದ ನಂತರ ಸೆಕೆಂಡ್ ಟೆಸ್ಟ್ ಬಂದ್ಬಿಟ್ಟು 15/5/2025ರಂದು, ಅದಾದ ನಂತರ 28/5/2025. ಇಷ್ಟು ಯಾಕೆ ಗ್ಯಾಪ್ ತೊಗೊಂಡಿದ್ದೀವಿ ಅಂತಂದರೆ, ಒಂದು ಟೆಸ್ಟ್ ಸೀರೀಸ್ ಒಂದು ಟೆಸ್ಟ್ ಆದ ನಂತರ ಆ ಒಂದು ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆ ಮಾಡಬೇಕಾಗುತ್ತೆ, ಸ್ವಲ್ಪ ಸಮಯ ಬೇಕಾಗುತ್ತೆ. ಮತ್ತು ಇವ್ಯಾಲ್ಯೂಯೇಷನ್ಗೂ ಕೂಡ ನಾವು ಒಂದು ಪ್ಲಾನ್ ಮಾಡ್ಕೊಂಡಿದ್ದೀವಿ. ಸೊ ಆ ಒಂದು ಕಾರಣದಿಂದ ಒಂದಿಷ್ಟು ಟೈಮ್ ಬೇಕಾಗುತ್ತೆ. ಯಾಕಂದರೆ ಇವಾಗೆಲ್ಲ ಬೇರೆ ಬೇರೆ ವರ್ಕ್ಗಳಲ್ಲಿ ನಾವು ಬ್ಯುಸಿ ಆಗಿರೋದ್ರಿಂದ ಒಂದಿಷ್ಟು ಸಮಯಾವಕಾಶ ಬೇಕಾಗುತ್ತೆ. ಪ್ರಶ್ನೆ ಪತ್ರಿಕೆ ರೆಡಿ ಮಾಡಲಿಕ್ಕೆ, ನಾವು ಒಂದಿಷ್ಟು ಪ್ರಿಪೇರ್ ಆಗಲಿಕ್ಕೆ ಬೇಕಾಗುತ್ತೆ. ಸೊ ಹಾಗಾಗಿ ಈ ಒಂದು ಡೇಟನ್ನು, ಅಂದರೆ ಅಂದಾಜು ದಿನಾಂಕಗಳನ್ನ ನಾವು ಕೊಟ್ಟಿದ್ದೀವಿ. ಇದರಲ್ಲಿ ಕೆಲವೊಂದಿಷ್ಟು ಬದಲಾವಣೆಗಳಾದರೆ ನಾವು ಮತ್ತೆ ತಮ್ಮನ್ನು ಸಂಪರ್ಕ ಮಾಡಿಕೊಂಡು ಆ ಡೇಟ್ಗಳ ಮಾಹಿತಿಯನ್ನು ಕೊಡ್ತಾ ಹೋಗ್ತೀವಿ. ಮುಂದಿನದಾಗಿ ನಾವು ನೋಡೋದಾದರೆ, ಈ ಟೆಸ್ಟ್ ಸೀರೀಸಲ್ಲಿ ಈ ಟೆಸ್ಟ್ಗಳನ್ನ ಯಾರೆಲ್ಲ ಬರಿಬೋದು ಅಂತಂದರೆ, ಯಾರೆಲ್ಲ TET, GPSTR ಮತ್ತು HSTRಗೆ ಓದ್ತಾ ಇದ್ರಿ ಅವರು ಈ ಮೂರು ದಿನಾಂಕಗಳಲ್ಲಿ ಟೆಸ್ಟ್ ಬರಿಬೋದು. ಅದಾದ ನಂತರ PSTಗೆ ಸಪ್ರೇಟ್ ಟೆಸ್ಟನ್ನು ಮಾಡಲಾಗುತ್ತೆ, ಅದಕ್ಕೆ ಸಪ್ರೇಟ್ ಡೇಟನ್ನು ಕೊಡ್ತಾ ಹೋಗ್ತೀವಿ. ಅದಾದ ನಂತರ ಮೊದಲ ಟೆಸ್ಟ್ ಬಂದ್ಬಿಟ್ಟು ಸಮಾಜ ವಿಜ್ಞಾನ ಪೇಪರ್ 2ಗೆ ಸಂಬಂಧಪಟ್ಟಿದ್ದು. ಇಲ್ಲಿ purely social science arts background ಅವರು ಬರಿಬೋದು, ನಾಲೆಜ್ಗೋಸ್ಕರ ಬೇರೆ ಯಾರಾದರೂ ಬರಿಬೋದು, ಅಲ್ಲಿ ತೊಂದರೆ ಇಲ್ಲ. ಸರ್, ಇದು GPSTRಗೆ ಸಂಬಂಧಪಟ್ಟಿರೋದ್ರಿಂದ TET ಅವರು ಬರಿಬೋದಾ ಬರಿಬಾರ್ದಾ? ಅವ್ರು ಬರೆಯೋದ್ರಿಂದ ಕೂಡ ಅವ್ರಿಗೆ ಮುಂದೆ ಬರುವಂಥ GPSTRಗೆ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ TET clear ಆದವರು ಬರಿಬೋದು, ಆಗದೇ ಇರೋರು ಬರಿಬೋದು. ಸೊ ಅದಾದ ನಂತರ ಎರಡನೇ ಟೆಸ್ಟ್ ಬಂದುಬಿಟ್ಟು ಸಂಪೂರ್ಣವಾಗಿ TET ಮಾದರಿಯಲ್ಲೇ ನಡೆಯುತ್ತೆ. ಅಂದರೆ 150 ಅಂಕಗಳಿಗೆ ಅಲ್ಲಿ ಕನ್ನಡ ಇರುತ್ತೆ, ಇಂಗ್ಲೀಷ್ ಇರುತ್ತೆ, ಸೈಕಾಲಜಿ ಇರುತ್ತೆ, ಅದರ ಜೊತೆಗೆ ಸೋಷಿಯಲ್ ಸ್ಟಡೀಸು ಇರುತ್ತೆ. ಅದು ಒಂದಿನ ನಡೆಯುತ್ತೆ. ಅದಾದ ನಂತರ ಮ್ಯಾಥ್ಸ್ ಆ್ಯಂಡ್ ಸೈನ್ಸ್ ಸೇರಿ ಇನ್ನೊಂದು ದಿನ ನಾವು ಡೇಟ್ ಕೊಟ್ಟು ಅವತ್ತಿನ ದಿನ ನಡೆಸ್ತಾ ಹೋಗ್ತೀವಿ. ಮೂರನೇ ಟೆಸ್ಟ್ ಬಂದ್ಬಿಟ್ಟು ಇದು TET ಮಾದರಿಯಲ್ಲೇ ನಡೆಸ್ಬೇಕು, ಪೇಪರ್ 1 ಅಂತಂದು ಅಂದ್ಕೊಂಡಿದ್ದೀವಿ. ಸೊ ಅದನ್ನು ಇಲ್ಲಿ ಕೆಲವೊಂದಿಷ್ಟು ಬದಲಾವಣೆಗಳಾಗ್ಬೋದು. ಅಲ್ಲಿ ಸೈನ್ಸ್ ಆ್ಯಂಡ್ ಮ್ಯಾಥ್ಸ್ ಆದರೂ ಬರ್ಬೋದು ಅಥವಾ PSTಗೆ ಸಂಬಂಧಪಟ್ಟಿದ್ದಂಗೆ ಪೇಪರ್ 1 ಆದರೂ ಬರ್ಬೋದು. ಇಲ್ಲಿ ಒಂದಿಷ್ಟು ಬದಲಾವಣೆ ಆಗೋ ಸಾಧ್ಯತೆ ಇರುತ್ತೆ. ಯಾಕಂದರೆ ನಾವು ಇಲ್ಲಿ ಇರೋ ಸೋರ್ಸನ್ನು ಆಧಾರವಾಗಿ ಇಟ್ಕೊಂಡು ನಮಗೆ ಸಿಗುವಂಥ ಸಪೋರ್ಟರ್ಸ್ ಆಧಾರದ ಮೇಲೆ ನಾವಿಲ್ಲಿ ಬದಲಾವಣೆ ಮಾಡ್ತಾ ಹೋಗ್ತೀವಿ. ಅಲ್ಲಿ ಏನೇ ಬದಲಾವಣೆಗಳಿದ್ರೂ ಕೂಡ ತಮಗೆ ತಲುಪಿಸುವ ಪ್ರಯತ್ನವನ್ನು ಖಂಡಿತವಾಗಿ ಮಾಡ್ತಾ ಹೋಗ್ತೀವಿ. ಎಷ್ಟು ಅಂದರೆ TET GPSTR HSTR ಮತ್ತು PSTಗೆ ಯಾರೆಲ್ಲ ಓದ್ತಾ ಇದ್ದೀರಿ ಅವರು ಈ ಟೆಸ್ಟ್ ಸೀರೀಸನ್ನು ಫಾಲೋ ಮಾಡ್ಬೋದು. ಅದಾದ ನಂತರ ಟೆಸ್ಟ್ ನಡೆಸುವ ವಿಧಾನ ಹೇಗಿರುತ್ತೆ ಅಂತೇಳಿ ಇಲ್ಲಿ ನಾವು ನೋಡೋದಾದರೆ, ನಾವು ಈಗಾಗಲೇ ಒಂದು ಟೆಲಿಗ್ರಾಮ್ ಚಾನಲನ್ನು ಆರಂಭ ಮಾಡಿದ್ವಿ. SR classes ಅಂತೇಳಿ ಒಂದು ಟೆಲಿಗ್ರಾಮ್ ಚಾನಲನ್ನು ಆರಂಭ ಮಾಡಿದ್ವಿ. ಬಟ್ ಅದರಲ್ಲಿ ಭಾಳಷ್ಟು ಜನ ಸೇರದೇ ಇರೋದ್ರಿಂದ, ಅಂದರೆ ಭಾಳಷ್ಟು ಜನಕ್ಕೆ ಆ ಟೆಲಿಗ್ರಾಮ್ ಗ್ರೂಪು ತಲುಪದೇ ಇರೋದ್ರಿಂದ, ನಾವು ಈ ಒಂದೆರಡು ಟೆಸ್ಟ್ ಸೀರೀಸನ್ನು ಯೂಟ್ಯೂಬಲ್ಲೇ ಮಾಡಿ, ಆನಂತರ ಭಾಳಷ್ಟು ಜನ ಟೆಲಿಗ್ರಾಮ್ಗೆ ಸೇರಿದ ನಂತರ ಅಲ್ಲಿ ನಾವು ಕೆಲವೊಂದಿಷ್ಟು ಸಲಹೆಗಳನ್ನ ಪಡ್ಕೊಂಡು ಟೆಲಿಗ್ರಾಮಲ್ಲಿ ನಡೆಸೋದಾ ಅಥವಾ ಆಫ್ಲೈನ್ ಟೆಸ್ಟ್ ಒಂದು ಪ್ಲೇಸ್ ಕೊಟ್ಟು ಅಲ್ಲಿ ನಡೆಸೋದಾ ಅನ್ನೋದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ಫಸ್ಟ್ ಟೆಸ್ಟ್ ಅಂತೂ ಯೂಟ್ಯೂಬಲ್ಲೇ ನಡೆಯುತ್ತೆ. ಅದು ಯಾವ ರೀತಿ ನಡೆಯುತ್ತೆ ಅಂತಂದರೆ, ಫಸ್ಟ್ ಹೇಗೆ ನಡೆಯುತ್ತೆ ಟೆಸ್ಟ್ ಅಂತಂದರೆ, ಪ್ರಶ್ನೆಗಳನ್ನು ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಹೋಗುತ್ತೆ. ಆ ಡಿಸ್ಪ್ಲೇ ಆಗುವಂಥ ಪ್ರಶ್ನೆಗಳನ್ನ ನಾನು ಡಿಕ್ಟೇಟ್ ಮಾಡ್ತಾ ಹೋಗ್ತೀನಿ, ಓದ್ತಾ ಹೋಗ್ತೀನಿ. ಆಗ ನೀವು ಡಿಸ್ಪ್ಲೇ ಆನ್ ಮಾಡ್ಕೊಂಡು ನೋಡ್ಕೊಂಡಾದರೂ ನೀವು ಒಂದು ಕಡೆ ಕೀ ಆನ್ಸರ್ಸ್ ಬರಿತಾ ಹೋಗ್ಬೋದು. ಇಲ್ಲ ನಾವು ಹೇಳೋ ಒಂದು ಆಧಾರದ ಮೇಲೆ ನಾವು ಏನು ಓದ್ತಾ ಇರ್ತೀವಲ್ಲ ಅದರ ಆಧಾರದ ಮೇಲೆ ನೀವು ಟೆಸ್ಟನ್ನು ಬರಿತಾ ಹೋಗ್ಬೋದು. ಅಂದರೆ ಒಂದು ಕಡೆ ಆನ್ಸರ್ಸ್ ಬರಿತಾ ಹೋಗ್ಬೋದು. ಫಾರ್ ಎಕ್ಸಾಂಪಲ್ ಒಂದು ಒಂದು ಅಂತ ಹಾಕಿ ಅದ್ರ ಮುಂದೆ ಆಪ್ಷನ್ ಎನಾ ಬಿನಾ ಸಿನಾ ಅಂತೇಳಿ ನೀವು ಅದನ್ನ ಬರಿತಾ ಹೋಗ್ಬೋದು. ಅದಾದ ನಂತರ ನಾವು ಕೀ ಆನ್ಸರ್ ಕೊಟ್ಟಾಗ ನೀವು ಈಸಿಯಾಗಿ ಅದನ್ನ ಟಿಕ್ ಮಾಡ್ತಾ ಹೋಗ್ಬೋದು. ಓಕೆ, ಇಲ್ಲಿ ಸರ್ ಡಿಸ್ಪ್ಲೇ ಮೇಲೆ ಪ್ಲೇ ಆಗುವ ಸಮಯದಲ್ಲಿ ಅಥವಾ ಸ್ಪೀಡ್ ಹೋಗ್ತಾ ಇರುತ್ತೆ, ಕೆಲವೊಮ್ಮೆ ನಮಗೆ ಸ್ಲೋ ಬೇಕಾಗುತ್ತೆ ಅಂತಂದರೆ ನೀವು ಯೂಟ್ಯೂಬಲ್ಲಿ ಸೆಟ್ಟಿಂಗ್ಸಲ್ಲಿ ಹೋಗಿ ಅಡ್ಜಸ್ಟ್ ಮಾಡ್ಕೋಬೋದು. ಅಂದರೆ ಕೆಲವೊಮ್ಮೆ ಪಾಸ್ ಮಾಡ್ಕೊಂಡು ಒಂದು ವೇಳೆ ಸ್ಪೀಡ್ ಅನ್ಸುತ್ತಂದರೆ ವಿಡಿಯೋ ಪಾಸ್ ಮಾಡಿಕೊಂಡು ನೀವು ಅದು ಪ್ರಶ್ನೆಯನ್ನು ನೀಟಾಗಿ ಓದ್ಕೊಂಡು ಅರ್ಥ ಮಾಡಿಕೊಂಡು ನೀವು ಉತ್ತರವನ್ನು ಬರಿಬೋದು. ಇನ್ನು ಇಲ್ಲ ಸ್ಲೋ ಆಗುತ್ತೆ ಸರ್ ನೀವು ಹೇಳೋದಂತಂದರೆ ಸೆಟ್ಟಿಂಗ್ಸಲ್ಲಿ ಹೋಗಿ 1.25 ಅಥವಾ 1.5 ಸ್ಪೀಡಲ್ಲಿ ಇಟ್ಕೊಂಡು ನೀವು ಅದನ್ನು ನೋಡ್ಬೋದು. ನಿಮ್ಗೆ ಯಾವ ಥರ ಅಡ್ಜಸ್ಟ್ ಆಗುತ್ತೆ ಆ ಥರ ನೀವು ಯೂಟ್ಯೂಬಲ್ಲಿ ಸೆಟ್ಟಿಂಗ್ಸ್ನ ಚೇಂಜ್ ಮಾಡಿಕೊಂಡು ನೋಡ್ಬೋದು. ಅದಾದ ನಂತರ ಸರ್ ಇದು ಮೌಲ್ಯಮಾಪನ ಹೇಗಾಗುತ್ತೆ ಸರ್? ಫಾರ್ ಎಕ್ಸಾಂಪಲ್ ಇದು ಆಬ್ಜೆಕ್ಟಿವ್ ಟೈಪ್ ಆದರೆ ನಾವು ಕೀ ಆನ್ಸರ್ನ ಬಿಟ್ಟಿರೋದು ನೋಡಿ ನೀವು ನೋಡ್ಕೋಬೋದು. ವಿವರಣಾತ್ಮಕ ಪ್ರಶ್ನೆಗಳ ಒಂದು ಮೌಲ್ಯಮಾಪನ ಹೆಂಗಾಗುತ್ತೆ ಅಂತಂದರೆ, ಇಲ್ಲಿ ನಾವು ಒಂದು ಕೀ ಪಾಯಿಂಟ್ಸನ್ನು ಬಿಡ್ತಾ ಹೋಗ್ತೀವಿ. ಆ ಕೀ ಪಾಯಿಂಟ್ಸ್ನ ಬಿಟ್ಟಾಗ, ಅಂದರೆ ಆಫ್ಟರ್ ಟೆಸ್ಟ್ ಆದಮೇಲೆ ನಾವು ಕ್ವಶನ್ ಪೇಪರ್ ಎನಲೈಸಿಸ್ ಮಾಡಿ ಆದಮೇಲೆ ಕೀ ಪಾಯಿಂಟ್ಸ್ ಬಿಡ್ತಾ ಹೋಗ್ತೀವಿ. ಆ ಸಮಯದಲ್ಲಿ ನೀವೇನು ಮಾಡ್ಕೋಬೋದು, ಆ ಕೀ ಪಾಯಿಂಟ್ಸ್ನ ನೋಡಿ ನಿಮ್ಮ ಪೇಪರ್ ನೀವೇ ವ್ಯಾಲ್ಯೂಯೇಷನ್ ಮಾಡ್ಕೋಬೋದು. ಅಥವಾ ಇನ್ನೊಂದು ವಿಶೇಷವಾಗಿ ಏನಂತಂದರೆ, ನೀವು ಉತ್ತರ ಬರಿಬೇಕಾದ್ರೆ ಸ್ವಲ್ಪ ನೀಟಾಗಿ ಬರೆದ್ಬಿಡಿ. ಒಂದು ಎಕ್ಸಾಮಲ್ಲಿ ಹೆಂಗೆ ಬರೀತೀರಾ ಆ ಥರ ಒಂದು ಒಳ್ಳೆ ಪೇಜ್ಗಳನ್ನ ತಗೊಂಡು ಬರೆದು ಅವುಗಳನ್ನ ನೀವು ನಮಗೆ PDF ಮಾಡಿ ಹಾಕ್ಬೋದು. PDF ಮಾಡಿ ಹಾಕಿದಾಗ ಅವುಗಳನ್ನ ನಾವು ಇವ್ಯಾಲ್ಯೂಯೇಷನ್ ಮಾಡ್ತಾ ಹೋಗ್ತೀವಿ. ಇವ್ಯಾಲ್ಯೂಯೇಷನ್ ಮಾಡಿ ನಿಮಗೆ ಅಂಕಗಳನ್ನ ಕೊಡ್ತಾ ಹೋಗ್ತೀವಿ. ಅದು PDFಗೆ ಸಂಬಂಧಪಟ್ಟಂಗೆ ಅದು ಮಾಹಿತಿಯನ್ನು ನಾವು ಕೊಡ್ತಾ ಹೋಗ್ತೀವಿ. ವಾಟ್ಸಪ್ ನಂಬರ್ ಕೊಡ್ತೀನಿ, ಆ ವಾಟ್ಸಪ್ ನಂಬರ್ಗೆ ನೀವು PDF ಹಾಕ್ಬೋದು ಅಥವಾ ಟೆಲಿಗ್ರಾಮ್ಗಾದ್ರೂ ಹಾಕ್ಬೋದು. ಅದು ನಾವು ಮುಂದೆ ಇದು ಏನು ಟೆಸ್ಟ್ ನಡೀತಲ್ಲ, ಟೆಸ್ಟ್ನ ಕೊನೆಯಲ್ಲಿ ನಾವು ಯಾವ್ದು ವಾಟ್ಸಪ್ ಅಥವಾ ಟೆಲಿಗ್ರಾಮ್ ಅಂತೇಳಿ ಫೈನಲ್ ಆಗಿ ಹೇಳ್ತಾ ಹೋಗ್ತೀವಿ. ಸೊ ಅಲ್ಲಿವರೆಗೂ ವೇಟ್ ಮಾಡ್ಬೋದು. ಅದಾದ ನಂತರ ಕೀ ಪಾಯಿಂಟ್ಸ್ ನೀಡಲಾಗುತ್ತೆ. ಟೆಸ್ಟ್ ಆದ ನಂತರ ಇದು ವಿಶ್ಲೇಷಣೆ ಮಾಡ್ತಾ ಹೋಗ್ತೀವಿ. ಕ್ವಶನ್ ಪೇಪರ್ ವಿಶ್ಲೇಷಣೆ ಮಾಡಿದ ನಂತರ ನಿಮಗೆ ಕೀ ಪಾಯಿಂಟ್ಸ್ ನೀಡ್ತೀವಿ. ಆ ಕೀ ಪಾಯಿಂಟ್ಸ್ ಆಧಾರದ ಮೇಲೆ ನಿಮ್ಮ ಪತ್ರಿಕೆನ ನೀವೇ ಮೌಲ್ಯಮಾಪನ ಮಾಡ್ಕೋಬೋದು, ಅದು ನಿಮಗೆ ಬಿಟ್ಟಿದ್ದು. ಅದಾದ ನಂತರ ಪ್ರಶ್ನೆ ಪತ್ರಿಕೆ ವಿಶ್ಲೇಷಣೆ ಮಾಡಲಾಗುತ್ತೆ ಅಂತೇಳಿ ಈಗಾಗಲೇ ಹೇಳಿದ್ದೀನಿ. ಅದಾದ ನಂತರ ಸರ್, ಇದು ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂಗೆ ಆಯಿತು. ಮತ್ತು ಇಂಗ್ಲೀಷು, ಗಣಿತ ವಿಜ್ಞಾನ, ಜೀವ ವಿಜ್ಞಾನ ಮತ್ತು PSTಗೆ ಸಂಬಂಧಪಟ್ಟಂಗೆ ಏನು ಸರ್ ಅಂತಂದರೆ, ಈಗ ಆಲ್ಮೋಸ್ಟು ನಮಗೆ ಸಪೋರ್ಟಿವ್ ಆಗಿರುವಂಥ ಎಲ್ಲ ಫ್ರೆಂಡ್ಸ್ ಬೇಸಿಗೆ ರಜೆಯಲ್ಲಿದ್ದಾರೆ. ಅದರ ಜೊತೆಗೆ ಇವಾಗ ಸಮೀಕ್ಷೆ ಕಾರ್ಯ ಕೂಡ ಆರಂಭ ಆಗಿದೆ 5ನೇ ತಾರೀಕಿಂದ. ಆಲ್ಮೋಸ್ಟು ಎಲ್ಲ ಟೀಚರ್ಸು ಬೇರೆ ಬೇರೆ ವರ್ಕಲ್ಲಿ ಬ್ಯುಸಿ ಆಗಿರೋದ್ರಿಂದ ಸ್ವಲ್ಪ ಸಪೋರ್ಟ್ ಸಿಗೋದು ಕಷ್ಟ. ನನಗೂ ಕೂಡ ಈ ಸಮೀಕ್ಷೆ ಕೆಲಸ ಇರೋದ್ರಿಂದ ಅದರ ಮಧ್ಯದಲ್ಲೇ ನಾನು ಟೈಮ್ ತೊಗೊಂಡು ಮಾಡ್ತಾ ಇದ್ದೀನಿ. ಸೊ ಅವರೆಲ್ಲರೂ ಕೂಡ ಫ್ರೀ ಆದ ನಂತರ ಎಲ್ಲ ಸಬ್ಜೆಕ್ಟ್ನ ಆರಂಭ ಮಾಡ್ತಾ ಹೋಗ್ತೀವಿ. ಸದ್ಯ ಈ 3 ಟೆಸ್ಟ್ ನೋಡೋಣ, ಬದಲಾವಣೆ ಮಾಡಿಕೊಂಡು. ಈಗ ಸದ್ಯ ಸೋಷಿಯಲ್ ಸೈನ್ಸ್ ಅಂತೂ ನಡೆಯುತ್ತೆ. ಅದಾದ ನಂತರ ಗಣಿತ ವಿಜ್ಞಾನ ಅಥವಾ PST ಅಥವಾ TETಗೆ ಸಂಬಂಧಪಟ್ಟಂಗೆ ಟೆಸ್ಟನ್ನು ಮಾಡ್ತಾ ಹೋಗ್ತೀವಿ. ಅದರ ಮಾಹಿತಿ ಅಂತೂ ಡೆಫಿನೆಟ್ಲಿ ಕೊಡ್ತೀನಿ. ಇನ್ನೂ ಒಂದು ಹೇಳೋದಾದರೆ, ಎಲ್ಲ ಸಬ್ಜೆಕ್ಟ್ನ ಕಂಪಲ್ಸರಿ ಖಚಿತವಾಗಿ ನಾವು ಟೆಸ್ಟ್ ಸೀರೀಸನ್ನು ಮಾಡೇ ಮಾಡ್ತೀವಿ. ಇದಂತೂ ನಾನು ಹೇಳ್ತಾ ಇದ್ದೀನಿ. ಇದು ಯಾಕೆ ಇವೆಲ್ಲ ಒಂದೇ ಸಲ ಆಗ್ತಾ ಇಲ್ಲ ಅಂತಂದರೆ, ಆಲ್ಮೋಸ್ಟ್ ಸಪೋರ್ಟರ್ಸ್ ಕೊರತೆ ಇದೆ. ಅಂದರೆ ಒಬ್ಬನೇ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಸ್ಟ್ರಗಲ್ ಆಗ್ತಾ ಇದೆ. ಆಲ್ಮೋಸ್ಟ್ ನೆಕ್ಸ್ಟ್ ಸ್ಕೂಲ್ ರೀಓಪನ್ ಆದಮೇಲೆ ಭಾಳ ಜನ ನಮಗೆ ಫ್ರೆಂಡ್ಸ್ ಸಿಗ್ತಾ ಹೋಗ್ತಾರೆ, ಎಲ್ಲ ಸಬ್ಜೆಕ್ಟ್ ಫ್ರೆಂಡ್ಸ್ ಸಿಗ್ತಾ ಹೋಗ್ತಾರೆ. ಆ ಒಂದು ಸಮಯದಲ್ಲಿ ಎಲ್ಲರ ಸಪೋರ್ಟನ್ನು ತಗೊಂಡು ನಾವು ಈ ಒಂದು ಟೆಸ್ಟ್ ಸೀರೀಸನ್ನು ನೀಟಾಗಿ ಆರಂಭ ಮಾಡ್ಬೋದು. ಈ ಒಂದು ಹಾಲಿಡೇಸ್ ಗ್ಯಾಪಲ್ಲಿ ಎಲ್ಲರೂ ಕೂಡ ಓದೋದನ್ನ ಬಿಡ್ತಾರೆ ಅನ್ನೋ ಒಂದು ಕಾರಣಕ್ಕೆ ನಾವು ಹಾಗೆ ಮುಂದುವರ್ಸ್ತಾ ಹೋಗ್ತಾ ಇದ್ದೀವಿ ಅಷ್ಟೇ. ಅದಾದ ನಂತರ ಜೂನ್ನಿಂದಂತೂ ಕಡ್ಡಾಯವಾಗಿ ಎಲ್ಲರೂ ನಮಗೆ ಸಿಗ್ತಾ ಹೋಗ್ತಾರೆ. ಆ ಒಂದು ಸಮಯದಲ್ಲಿ ಖಚಿತವಾಗಿ ನಾವು ಎಲ್ಲ ಈ ಮೇಲೆ ಇಂಗ್ಲೀಷ್ ಆಗಿರ್ಬೋದು, ಗಣಿತ ವಿಜ್ಞಾನ, ಜೀವವಿಜ್ಞಾನ ಮತ್ತು PST definitely ನಾವು ಆರಂಭ ಮಾಡ್ತಾ ಹೋಗ್ತೀವಿ. ಇಷ್ಟು ನಾವು ಟೆಸ್ಟ್ ಸೀರೀಸ್ ಬಗ್ಗೆ ನೋಡೋದಾದ್ರೆ, ಇನ್ನು ಟೆಸ್ಟ್ ಸೀರೀಸ್ ಬಗ್ಗೆ ನೀವೇನಾದರೂ ನಮಗೆ ಸಲಹೆಗಳನ್ನ ಕೊಡಂಗಿದ್ರೆ ಕೊಡ್ಬೋದು. ಅಂದರೆ ಸರ್, ಟೆಸ್ಟ್ ಸೀರೀಸ್ ಹೇಗೆ ನಡೆಸಿದ್ರೆ ಚೆನ್ನಾಗಿರುತ್ತೆ, ಟೆಲಿಗ್ರಾಮಲ್ಲಿ ನಡೆಸೋದಾ? ಇವಾಗ ಟೆಲಿಗ್ರಾಮಲ್ಲಿ ಆಲ್ಮೋಸ್ಟ್ ಭಾಳಷ್ಟು ಚಾನಲ್ಗಳಲ್ಲಿ ನಾವು ನೋಡ್ತಾ ಹೋಗ್ತೀವಿ, ಪೋಲ್ ಕೊಡ್ತಾ ಹೋಗ್ತಾರೆ, ಅಲ್ಲಿ ಬೇರೆ ಎಲ್ಲ ನಡೆಸ್ತಾ ಇದ್ದಾರೆ. ಬಟ್ ನಾವು ಆಫ್ಲೈನ್ ಮೆಥಡಲ್ಲಿ ಒಂಥರ ಆಫ್ಲೈನ್ ವಿತ್ ಆನ್ಲೈನ್ ಇರೋ ಥರ ಇರಬೇಕು. ಸೊ ಆ ಒಂದು ಕಾರಣದಿಂದ ಒಂದು ನೀವು ಮೊಬೈಲ್ನೇ ಮುಂದೆ ಇಟ್ಕೊಂಡು ನೀವು ಬರೆಯೋದ್ರಿಂದ ಅದೊಂದು ಉತ್ತಮವಾಗುತ್ತೆ. ಇವಾಗ GPSTR ಅಲ್ಲಿ ನಾವು ವಿವರಣಾತ್ಮಕ ಪ್ರಶ್ನೆಗಳನ್ನ ಮೊಬೈಲಲ್ಲಿ ಬರೆಯೋಕ್ಕಾಗಲ್ಲ. ಸೊ ಅದು ನಮ್ಮ ಪೇಪರ್ ಪೆನ್ ಇತ್ತಂತಂದ್ರೆ ಅದರಲ್ಲಿ ನಾವು ಈಸಿಯಾಗಿ ಬರಿತಾ ಹೋಗ್ಬೋದು. ಸೊ ಆ ಒಂದು ರೀಸನ್ನಿಂದ ನಾವು ಕ್ವಶನ್ನ ಡಿಸ್ಪ್ಲೇ ಮಾಡಬೇಕು ಅಂತಂದು ನಿರ್ಧಾರ ಮಾಡಿದ್ವಿ. ಸೊ ಇದಕ್ಕೆ ಸಂಬಂಧಪಟ್ಟಂಗೆ ನೀವು ಏನೇ ಸಲಹೆಗಳನ್ನ ಕೊಟ್ಟರು ಕೂಡ ಅದನ್ನು ನಾವು ಸ್ವೀಕರಿಸಕ್ಕೆ ತಯಾರಿದ್ದೀವಿ. ಕೊಟ್ಟಿರೋ ಎಲ್ಲ ಸಲಹೆಗಳನ್ನ ಪರಿಗಣನೆ ಅಂದರೆ ನಾವು ಸ್ಟಡಿ ಮಾಡ್ತೀವಿ. ಸ್ಟಡಿ ಮಾಡಿ ಅದರಲ್ಲಿ ಮೆಜಾರಿಟಿ ಯಾವುದಿದೆ, ಯಾವುದು ಸೂಕ್ತವಾಗುತ್ತೆ ಮತ್ತು ಏನನ್ನ ನಾವು ಅನುಸರಿಸಿದ್ರೆ ಅದನ್ನು ಎಲ್ರಿಗೂ ತಲುಪಲಿಕ್ಕೆ ಸಾಧ್ಯ. ಸೊ ಆ ಒಂದು ವಿಧಾನವನ್ನು ಅನುಸರಿಸಿ ನಾವು ಎಲ್ರಿಗೆ ಒಂದು ಹೆಲ್ಪ್ ಆಗೋ ಥರ ಟೆಸ್ಟ್ ಸೀರೀಸನ್ನು ನಡೆಸ್ಬೇಕಂತೇಳಿ ನಮ್ಮ ಒಂದು ಉದ್ದೇಶ. ಸೊ ಹಾಗಾಗಿ ನಿಮ್ಗೆ ಏನೇ ಸಲಹೆಗಳನ್ನ ಇದ್ದರೂ ಕೂಡ ಅದನ್ನು ಈ ವಿಡಿಯೋದ ಒಂದು ಕಾಮೆಂಟಲ್ಲಿ ನೀವು ಅಪ್ಲೋಡ್ ಮಾಡ್ಬೋದು. ಏನೇ ಸಲಹೆಗಳನ್ನ ಅದನ್ನು ನಾವು ಒಂದಿಷ್ಟು ಸ್ವೀಕಾರ ಮಾಡಿಕೊಂಡು ಅದಕ್ಕೆ ನಮ್ಗೆ ಏನು ಬೇಕು ಆ ರೀತಿ ಪರಿವರ್ತನೆ ಮಾಡಿಕೊಂಡು ನಾವು ನಿಮಗೆ ಟೆಸ್ಟ್ ಸೀರೀಸನ್ನು ಕೊಡುವ ಪ್ರಯತ್ನವನ್ನು ಮಾಡ್ತಾ ಹೋಗ್ತೀವಿ. ಇನ್ನು ನಮ್ಮಲ್ಲಿ ಎರಡು ಮೂರು ರೀತಿಯ ಜನಗಳನ್ನ ನೋಡ್ತಾ ಹೋಗ್ತೀವಿ. ಒಂದು ನೋಟಿಫಿಕೇಶನ್ ಆದಮೇಲೆ ಓದೋರು ಬೇರೆ, ಇನ್ನು ಹಾಲ್ ಟಿಕೆಟ್ ಬಿಟ್ಟ ಮೇಲೆ ಓದೋರು ಬೇರೆ. ಅವೆರಡು ಕೆಟಗರಿಯಲ್ಲಿ ನೀವು ಇರಬಾರ್ದು ಅನ್ನೋದು ನಮ್ಮ ಉದ್ದೇಶ. ಈ ಒಂದು ವಿಡಿಯೋದಿಂದ ಎಲ್ಲರೂ ಸಕ್ಸಸ್ ಆಗ್ತಾರೆ ಅನ್ನೋ ಒಂದು ಉದ್ದೇಶ ನಮ್ದಲ್ಲ. ಸೀರಿಯಸ್ ಆಸ್ಪಿರೆಂಟ್ಸ್ ಯಾರಿದ್ದಾರೆ ಅಲ್ಲಿ ಒಂದು 10 ಜನ ಸಕ್ಸಸ್ ಆದರೂ ಕೂಡ ಅದರಿಂದ ನಮಗೆ ಭಾಳ ತೃಪ್ತಿ ಆಗುತ್ತೆ ಅನ್ನೋದು ಈ ಒಂದು ವಿಡಿಯೋ ಮತ್ತು ಈ ಒಂದು ಟೆಸ್ಟ್ ಸೀರೀಸ್ನ ಹಿಂದಿನ ಉದ್ದೇಶ ಅಂತೇಳಿ ಹೇಳ್ಬೋದು. ಯಾಕಂದರೆ ಒಂದು ಟೆಸ್ಟ್ ಪೇಪರ್ನ ತೆಗಿಬೇಕಾದ್ರೆ ನಾವು ಎಲ್ಲ ಪ್ರತಿಯೊಂದು ಪಾಠನೂ ಓದಬೇಕಾಗತ್ತೆ. ಪ್ರತಿ ಪಾಠದಲ್ಲಿ ಎಲ್ಲವೂ ಇಂಪಾರ್ಟೆಂಟ್ ಅನಿಸುತ್ತೆ. ಯಾವ ಕ್ವಶನ್ ಕೊಟ್ಟರೆ ಮುಂದೆ ಎಕ್ಸಾಮಿಗೆ ಬರ್ಬೋದು ಅನ್ನೋದನ್ನು ಯೋಚನೆ ಮಾಡಿಕೊಂಡು ನಾವು ಟೆಸ್ಟ್ ಸೀರೀಸ್ನ ಟೆಸ್ಟ್ ಪೇಪರ್ನ ನಾವು ರೆಡಿ ಮಾಡಬೇಕಾಗತ್ತೆ. ಸೊ ಇಲ್ಲಿ ನಮ್ಮ ಸ್ಟ್ರಗಲ್ ಕೂಡ ಭಾಳಷ್ಟು ಇದೆ. ಇಲ್ಲಿ ನಾವು ಏನೋ ಗಳಿಸ್ಬೇಕು ಅನ್ನೋ ಉದ್ದೇಶ ನಮಗಿಲ್ಲ, ಯಾಕಂದರೆ ನಮ್ಗೆ ಏನು ಸಂಬಳ ಸಿಗಬೇಕೋ ಅದು ಸಿಗುತ್ತೆ. ಸೊ ಇಲ್ಲಿ ಎಲ್ರಿಗೂ ಉಪಯೋಗ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ನಾವು ಈ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಸೊ ಯಾರು ಸೀರಿಯಸ್ ಆಸ್ಪಿರೆಂಟ್ಸ್ ಇದ್ದೀರಾ ಅವ್ರಿಗೆ ನಾವು ಇದು ಹೇಳ್ತಾ ಇದ್ದೀನಿ, ಈಗಲಿಂದನೇ ನೀವು ಓದೋದನ್ನ ಸ್ಟಾರ್ಟ್ ಮಾಡಿ. ಸೊ ಈ ಟೆಸ್ಟ್ ಸೀರೀಸ್ನ ನೀವು ರೆಗ್ಯುಲರಾಗಿ ಕಂಡಕ್ಟ್ ಮಾಡೋದ್ರಿಂದ ನಿಮಗೆ ಒಂದು ಒಳ್ಳೆ ರಿಸಲ್ಟ್ ಬರ್ಬೋದು ಅನ್ನೋದು ನಮ್ಮ ಒಂದು ಉದ್ದೇಶ. ಸೊ ಮತ್ತು ಇನ್ನು ಯಾರಿಗೆಲ್ಲ ಈ ವಿಡಿಯೋ ಅವಶ್ಯಕತೆ ಇದೆ ಅವ್ರಿಗೆ ಶೇರ್ ಮಾಡಿ, ಅವ್ರಿಗೂ ಕೂಡ ಏನಾದರೂ ಸಲಹೆಗಳನ್ನ ಇದ್ದರೆ ಕೊಡೋಕೆ ಹೇಳಿ. ಸೊ ಇವೆಲ್ಲವನ್ನು ಸ್ವೀಕಾರ ಮಾಡಿಕೊಂಡು ನಾವು ಒಂದು ಸಕ್ಸಸ್ ರೂಟ್ಗೆ ಹೋಗೋಣ ಅಂತೇಳಿ ನನ್ನ ಒಂದು ಅಭಿಪ್ರಾಯವನ್ನು ಹೇಳ್ತಾ ಹೋಗ್ತೀನಿ. ಇಲ್ಲಿಗೆ ನಮ್ಮ ತರಗತಿಯನ್ನು ಮುಗಿಸ್ತಾ ಹೋಗೋಣ. ಸೊ ಯಾರು ಕೂಡ ಮಿಸ್ ಮಾಡದೆ ಎಲ್ಲವನ್ನು ನೋಡಿ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಸೊ ಯಾಕಂದರೆ ನಿಮ್ಮಿಂದ ಬರುವಂಥ ಸಲಹೆಗಳೇ ನಮಗೆ ಆಧಾರ ಆಗ್ತಾ ಹೋಗುತ್ತೆ. ದಯವಿಟ್ಟು ಈ ವಿಡಿಯೋ ಯಾರಿಗೆ ಅವಶ್ಯಕತೆ ಇದೆ ಅವರಿಗೆ ತಲುಪಿಸಿ ಅಂತೇಳಿ ಹೇಳ್ತಾ ಎಲ್ರಿಗೂ ಧನ್ಯವಾದಗಳನ್ನ ತಿಳಿಸುತ್ತೇನೆ. Thank you.